ಕೋರ್ಟ್ ಪಕ್ಕದಲ್ಲೇ ಮನೆ ಮಾಡಿಕೊಂಡು ರೂಮ್ ಮಾಡ್ಕೊಂಡು ಇದ್ದೀವಿ. ಬೆಳಗ್ಗೆ ಇದ್ದರೆ ಹತ್ತು ಗಂಟೆಗೆ ಕೋರ್ಟು, ಐದು ಗಂಟೆವರೆಗೂ ಅಲ್ಲೇ ಇರಬೇಕು.
ಹ್ಞೂ
ಮತ್ತು ನಾಳೆ ಬೆಳಗ್ಗೆ, ಯಾಕಂದರೆ ತುಂಬ ದೂರ ಮನೆ ನಮ್ದು ಇದ್ದಿದ್ದು.
ಅಂದರೆ ಅಷ್ಟು ಕೇಸುಗಳು,
ಬರೋ ಬರೋ ಅಷ್ಟು ಕೇಸಿತ್ತು, ಡೈಲಿ ಒಂದು ಕೇಸು,
ಬೇರೆ ಕೆಲಸನೇ ಇಲ್ಲ, ಬರೀ ಕೇಸ್ ಅಟೆಂಡ್ ಮಾಡೋದೆ.
ಬೇ ಬರೀ ಕೇಸೇ ಒಂದು. ನಾವು ಹತ್ತು ವರ್ಷ ಕೋರ್ಟ್ ಅಳೆದಿದ್ದೀವಿ.
ಬಾಬಾ,
ಹತ್ತು ವರ್ಷ court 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 court,
ನರಕ ಆಯ್ತಲ್ಲ ಸರ್ ಜೀವನ.
ನರ್ಕ ಅರೆಸ್ಟು.
ಹ್ಞೂ
ಎರಡು ಸರಿ ಅರೆಸ್ಟ್ ಆದರು ನಮ್ಮ ತಾಯಿಯವರು.
ಅಯ್ಯೋ.
ಅವ್ರು ತೀರ್ಕೊಂಡಿದ್ದೆ ಅವರು ಅವ್ರು ತೀರ್ಕೊಂಡಿದ್ದೇನೆಂದರೆ shree manjunatha ಅಂತ ಒಳ್ಳೆ ಪಿಕ್ಚರ್ ಮಾಡಿ ಏನೋ ಸಾಲ ಆಗಿ ಅವ್ರು ತೀರ್ಕೊಂಡ್ರು.
ಹ್ಞೂ ಹ್ಞೂ
ಅವ್ರು ತೀರ್ ಅವ್ರು ತೀರ್ ಕೈ ಕೈ ಹಿಡಿಬೇಕಾಗಿತ್ತು.
ಅಂಥ ಸಿನಿಮಾ ಅವ್ರಿಗೆ ಕೈ ಹಿಡಿಬೇಕಾಯಿತು ದೈವದ್ದು.
ಬಟ್ ಅವ್ರು ತೀರ್ಕೊಂಡ ಮೇಲೆ ನಾನು ಹೆಚ್ಚು ಎಚ್ಚರಿಸ್ಕೊಂಡೆ, ಏನಕ್ಕೆ ಇವ್ರು ತೀರ್ಕೊಂಡ್ರು, ಯಾಕೆ ಇಷ್ಟೊಂದು ಸಾಲ ಆಯ್ತು ನಮಗೆ, ಯಾಕೆ ನಾವು ಇಲ್ಲಿ ಹಳ್ಳದಲ್ಲಿ ಬಿದ್ದಿದ್ದೀವಿ, ನಾವು ಯಾವ ಆಫೀಸಲ್ಲಿ ಇದ್ದಾಗ ದುಡ್ಡು ಮಾಡಿದ್ವಿ, ಯಾವ ಆಫೀಸಲ್ಲಿ ಇದ್ದಾಗ ನಾವು ಫ್ಲಾಪ್ ಆದ್ವಿ, ಯಾವುದು ಸಕ್ಸಸ್ ಆಯಿತು, ಯಾವುದು ಫೈಲ್ಯೂರ್ ಆಯಿತು, ಮನೆ ಯಾವುದು, ಇದೆಲ್ಲ ರಿಸರ್ಚ್ ಮಾಡಿದೆ ನಾನು.
ಹ್ಞೂ
ಹತ್ತು ವರ್ಷ ಏನು ಕೆಲಸ ಇಲ್ಲ.
ದೇವರು ವರವನು ಕೊಟ್ರೆ.
ನಮಸ್ಕಾರ ವೀಕ್ಷಕರೇ. ಸರ್, ನೀವು ಸಣ್ಣ ಸಣ್ಣ ಸ್ಟೆಪ್ಸಲ್ಲಿ ಸಿನಿಮಾಗೆ ಎಂಟ್ರಿ ಆಯಿತು, ಪ್ರೊಡ್ಯೂಸರು ಆದ್ರಿ. ಈಗ ಹೀರೋ ಮೇಯ್ನಾಗಿ ನಿಮ್ಮದು ಏನಂದರೆ ಬೇಸಿಕ್ ಎಲ್ಲೋ ಇದ್ದವರು ಹೀರೋ ಆಗಬೇಕಂದ್ರೆ ತುಂಬ ಇದೆಲ್ಲ ಜರ್ನಿ ನಿಮ್ದು ಇತ್ಕೊಂಡ್ಬಂದಿದ್ದೀರಾ.
ಹ್ಞೂ
ಸಾಮಾನ್ಯವಾಗಿ ಹೀರೋ ಆಗಬೇಕಂದ್ರೆ ಯಾರೋ ಒಂದು ಫೇಸು ಪರಿಚಯ ಇರಬೇಕು, ಇಲ್ಲ ಯಾರಾದರೂ ಅದ್ರ ಹಿಂದೆ ಒಂದು ಬ್ಯಾಕ್ಗ್ರೌಂಡಲ್ಲಿ ಯಾರಾದರೂ ಫುಲ್ ಫ್ಯಾಮಿಲಿನಲ್ಲಿ ದೊಡ್ಡೋರು ಇರಬೇಕು. ಅಷ್ಟು ಈಸಿಯಾಗಿ ಹೀರೋ ಕ್ಯಾರೆಕ್ಟರ್ಗಳು ಕೊಡಲ್ಲ. ಸಣ್ಣ ಪುಟ್ಟ ಸೈಡ್ ಕ್ಯಾರೆಕ್ಟರ್ಗಳೆಲ್ಲ ಫ್ರೆಂಡ್ ಕ್ಯಾರೆಕ್ಟರ್ಗಳು ಕೊಡೋದೇ ಕಷ್ಟ. ಅಂಥ ಟೈಮ್ನಲ್ಲಿ ಹೀರೋ ಆಗಿದ್ದೀರಾ, ಹೆಂಗಿತ್ತು ಸರ್ ಜರ್ನಿ?
ಇಲ್ಲ, ನನಗೆ ಸಿನಿಮಾ ಎಂಟ್ರಿ ಆದಾಗ ನಾನು ಇಲ್ಲಿದ್ನಲ್ಲ, ಎಲ್ಲ ಹೀರೋಗಳ ಜೊತೆ ಮಾಡಿ ನಾನು ಹೀರೋ ಆಗೋಕ್ಕೆ ಕಾರಣ ಏನಂದರೆ, ಫಸ್ಟು ಮಂಜುನಾಥ ಪಿಕ್ಚರ್ ಟೈಮಲ್ಲಿ ಚಿರಂಜೀವಿ ಸಾರು ಪಿಕ್ಚರು ಮಂಜುನಾಥ ಶೂಟಿಂಗ್ ನಡೀತಾ ಇದೆ.
ಹ್ಞೂ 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 ಹ್ಞೂ
ರಾಘವೇಂದ್ರ ಅವ್ರ ಡೈರೆಕ್ಟರ್ ಅವರು, ಅರ್ಜುನ್ ಸರ್ಜಾ, ಅಂಬರೀಷ್ ಅಣ್ಣ, ಸುಮಲತಾ, ತುಂಬ ದೊಡ್ಡ ಸ್ಟಾರ್ ಕ್ಯಾಸ್ಟು.
ಹ್ಞೂ ದೊಡ್ಡವರೇ ಎಲ್ಲರೂ ಅದರಲ್ಲಿ.
ಆ ಕಾಲದಲ್ಲಿ ಹದಿನೈದು ಕೋಟಿ ರೂಪಾಯಿ ಪಿಕ್ಚರ್, ಡೈಲಿ ಐನೂರು ಜನ ಕೆಲಸ, ಫುಲ್ಲು ನಮ್ಮದೇ ಹವಾ ಗಾಂಧಿನಗರ ಎಲ್ಲ.
ಹ್ಞೂ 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 ಅಂದರೆ ಫುಲ್ ಮ್ಯಾನೇಜ್ಮೆಂಟ್ ನೀವೇ ಮಾಡ್ತಾಯಿದ್ದೀರಾ?
ಏನು cash daily suitcase suitcase suitcase, bank ಹೋಗು ತಗೊಂಬ ಹಂಚು, ಬ್ಯಾಂಕ್ ಹೋಗು ತಗೊಂಬ ಹಂಚು, ಹಿಂಗೆ ಅದು ಡೈಲಿ ಟೆನ್ಷನ್ ಜಾಸ್ತಿ.
ಹ್ಞೂ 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 ಓಕೆ.
ಆ ಟೈಮಲ್ಲಿ ನಮ್ಮದು ಚಿತ್ರ ಪಿಕ್ಚರ್ ನಡೀತಾಯಿತ್ತು.
ಹ್ಞೂ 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 ಚಿತ್ರ, ಹೌದು.
ಚಿತ್ರ ಪಿಕ್ಚರ್ ಐತಲ್ಲ, ಚಿತ್ರ ಕನ್ನಡ, ಹ್ಞೂ ಜಿಂಬೋಲೆ ಜಿಂಬೋಲೆ ಆ ಸಾಂಗ್ ಅದು ನಮ್ಮದೇ, ರಾಮೋಜಿರಾವ್ ಜೊತೆ ಪಾರ್ಟ್ನರಾಗಿ ಮಾಡಿದ್ವಿ, ಅದು ಆ ಪಿಕ್ಚರ್ ಮಾಡಿದ್ವಿ.
ಹ್ಞೂ ಕರೆಕ್ಟ್, ಹೌದು ಹೌದು. ಹ್ಞೂ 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 ಹ್ಞೂ
ಆ ಟೈಮಲ್ಲಿ ಆ ಪಿ ಚಿತ್ರ ಪಿಕ್ಚರ್ಗೆ ನಾನು ಹೀರೋ ಆಗಬೇಕು ಅಂತ ಪ್ಲಾನಿಂಗ್ ಇತ್ತು, ಚಿತ್ರ ಫಿಲಮ್ಗೆ.
ಚಿತ್ರ ಫಿಲಮ್ಗೆ. ಹಾಂ ಹಾಂ ಓಕೆ.
ಆವಾಗ ನನಗೆ ಫುಲ್ ಬಿಜಿ ಇದನ್ನೆಲ್ಲ ಆಗಲ್ಲ ಅಂದರು.
ಹ್ಞೂ ಹ್ಞೂ
ಆವಾಗ ನಾನೇ ನಮ್ಮ ಪ್ರಭುದೇವರ ತಮ್ಮ ತಮ್ಮ ಪ್ರಸಾದ್ ಅವ್ರನ್ನ ಸೆಲೆಕ್ಟ್ ಮಾಡಿ ಪ್ರಭುದೇವ್ರ ಹತ್ರ ಮಾತಾಡಿ ಕತೆ ಹೇಳಿ ಎಲ್ಲ ರಿಮೇಕ್ ರೀಮೇಕ್ ಅಲ್ವದು ತೆಲುಗು ಚಿತ್ರಂ ಪಿಕ್ಚರು ಚಿತ್ರ.
ಹ್ಞೂ ಪ್ರಸಾದ್ ಅವರು ಚಿತ್ರಂ ಇಲ್ಲಿ ಚಿತ್ರ
ಸೊ ಅದನ್ನು ಮಾಡಿ ಆ ರೇಖಾನ ಫಸ್ಟ್ ಕರ್ಕೊಂಬಂದು ಅವಳು ಹೀರೋಯಿನ್ ಮಾಡಿ ಫಸ್ಟ್ ಟೈಮ್ ರೇಖಾನ ಅವ್ರನ್ನ ಮಾಡಿ ಆ್ಯಕ್ಚುಲಿ ಚಿತ್ರಗೆ ಫಸ್ಟು ರಾಧಿಕಾ ರಾಧಿಕಾ ಅವ್ರನ್ನ ಮಾತಾಡಿದ್ವಿ.
ಓಕೆ, ರಾಧಿಕಾ ಕುಮಾರಸ್ವಾಮಿ.
ಹೌದು, ರಾಧಿಕಾ ಕುಮಾರಸ್ವಾಮಿ. ಹುಚ್ಚ ಪಿಕ್ಚರ್ ಫಸ್ಟ್ ಅವ್ರು ಹೋಗಿದ್ರು, ಮತ್ತೆ ವಾಪಸ್ ಬಂದರು.
ಅಲ್ಲಿಂದ ಓಕೆ.
ಎಲ್ಲ ಉಲ್ಟಾ ಉಲ್ಟಾ ಆಯಿತು. ಸೊ ಅಲ್ಲಿಂದನೇ ನಮಗೆ ಪರಿಚಯ ಅವರು.
ಹ್ಞೂ ಹ್ಞೂ
ಸೊ ಅವ್ರನ್ನ ಇದು ಮಾಡಿಸಿ ಎಲ್ಲ ಆಯಿತು. ನೆಕ್ಸ್ಟು ಚಿರಂಜೀವಿ ಅವ್ರ ಪಿಕ್ಚರು ಪಿಕ್ಚರ್ ಒಂದು ಮೃಗರಾಜ್ ಒಂದು ಪಿಕ್ಚರ್ ರಿಲೀಸ್ ಆಯಿತು ಮೃಗರಾಜು ತೆಲುಗು ಪಿಕ್ಚರ್.
ಮೃಗರಾಜ್ ಹೌದು,
ಅದು ಸೂಪರ್ ಫ್ಲಾಪ್ ಆಯಿತು.
ಹ್ಞೂ ಹ್ಞೂ
ಚಿರಂಜೀವಿ ಅವ್ರದ್ದು ತುಂಬ ಬಡ್ಜೆಟ್ ಮಾಡಿದ್ರು ಅವಾಗ ಅವಾಗಲೇ ಹ್ಞೂ ಅರವತ್ತೆಪ್ಪತ್ತು ಲಕ್ಷನೂ ಕೋಟಿಗಟ್ಟಲೆ ಮಾಡಿದ್ರು. ಒಂದು ಒಂದು ಕೋಟಿ ಒಂದೂವರೆ ಕೋಟಿ ಹೈಯೆಸ್ಟ್ ಬಡ್ಜೆಟ್ ಅವಾಗ. ಒಂದೂವರೆ ಕೋಟಿ ಅಂದರೆ ಒಂದೂವರಲ್ಲ ಜಾಸ್ತಿ ಆಗುತ್ತೆ.
ಹ್ಞೂ
ಒಂದು ನನ್ನ ಪ್ರಕಾರ ಒಂದು ಟ್ವೆಂಟಿ ಟ್ವೆಂಟಿ ಫೈವ್ ಕ್ರೋರ್ಸ್ ಆಗಿತ್ತು ಅವಾಗ ಮೃಗರಾಜ್.
ದೊಡ್ಡ ಅಮೌಂಟ್ ಸರ್ ಇದು, ಹಾಕಿರೋ ಬಂಡವಾಳ ಎತ್ಕೊಳಕ್ಕಾಗಿಲ್ಲ ಅವರು.
ದೊಡ್ಡ ಅಮೌಂಟು. ಆಗಿಲ್ಲ, ಫ್ಲಾಪ್ ಆಯ್ತು ಪಿಕ್ಚರು. ಆವಾಗ ಸಿಕ್ಸ್ಟೀನ್ತ್ ಅನ್ನೋ ಒಂದು ಪಿಕ್ಚರ್, ಸಿಕ್ಸ್ಟೀನ್ಸ್ ಅಂತ ಒಂದು ತೆಲುಗಲ್ಲಿ ಪಿಕ್ಚರು, ಚಿಕ್ಕ ಹುಡುಗರು ಐದಾರು ಜನ ಮಾಡಿರೋ ಹುಡುಗರು, ಸೂಪರ್ ಹಿಟ್ ಆಗೋಯ್ತು ಅದು.
ಓಕೆ,
ಇದು ಫ್ಲಾಪು, ಅದು ಸುಮ್ಮನೆ ಒಂದು ನಲ್ವತ್ತು ಲಕ್ಷದ ಮಾಡಿ ಇಪ್ಪತ್ತು ಲಕ್ಷ ಮೂವತ್ತು ಲಕ್ಷದ ಮಾಡಿರೋ ಪಿಕ್ಚರ್ ಸೂಪರ್ ಹಿಟ್ ಆಯಿತು.
ನೋಡಿ.
ಅದಕ್ಕೆ ಅವಾಗ ನಾನು ಚಿರಂಜೀವಿ ಸರ್ ಇಲ್ಲಿ ಬಂದರು ಬೆಂಗಳೂರಿಗೆ. ಇಲ್ಲಿ ಏರ್ಪೋರ್ಟಿಂದ ಪಿಕಪ್ ಮಾಡಿಕೊಂಡು ನಾನು ಹೋಗ್ತಾ ಇದ್ದೆ. ಅದರಲ್ಲಿ ಒಂದು ಕ್ಯಾಸೆಟ್ಟು ಅವಾಗ ಪ್ಲೇ ಇರ್ತಾಯಿತ್ತು.
ಪ್ಲೇಗಳು
ನಾನು ಅವ್ರು ಅವ್ರು ಕೂತ್ಕೊಂಡ ತಕ್ಷಣ ಅವ್ರ ಪಿಕ್ಚರ್ದು ಮೃಗರಾಜ ಪಿಕ್ಚರ್ದು ಸಾಂಗ್ ಹಾಕಿದೆ.
ಅವ್ರದ್ದೇ
ಆಟಕವಲ್ಲ ಪಾಟಕವಲ್ಲ ಅಂತ ಹೇಳ್ಬಿಟ್ಟು ಸಾಂಗ್ ಹಾಕಿದೆ. ಏ ಫಸ್ಟ್ ಫಸ್ಟ್ ಆಫ್ ಮಾಡಿ ಆಫ್ ಮಾಡೋದ್ರೆ, ಯಾಕೆಂದರೆ ಫುಲ್ ಪಿಕ್ಚರ್ ಫ್ಲಾಪು, ತಲೆ ಕೆಟ್ಟೋಗುತ್ತೆ, ಬೇಡ ಸುಮ್ಮನೆ ಇದ್ಬಿಡು, ಏನು ಹಾಕ್ಬೇಡ ಅವನು. ಸರಿ, ಇನ್ನು ಇಬ್ಬರು ಅಣ್ಣ ಇಲ್ಲಿ ಚೆನ್ನಾಗಿ ಓಡ್ತಾ ಇದೆ, ನಮ್ಗೆ ಇಲ್ಲಿ ಚೆನ್ನಾಗಿ ಓಡ್ತಾ ಇತ್ತು, ಮೆಜೆಸ್ಟಿಕ್ ಹಾಕಿದ್ರು. ನೋಡಿದೆ ಚೆನ್ನಾಗಿದೆ ಪಿಕ್ಚರ್ ಅಂತೇಳಿ ಹೇಳಿದೆ. ಇಲ್ಲ ಅಲ್ಲಿ ಫ್ಲಾಪ್ ಆಗಿತ್ತು, ಸುಮ್ಮನೆ ಬೇಡ ತಲೆ ಕೆಟ್ಟೋಗಿದೆ ಅಂದರು. ಸರಿ ಬಂದಿದ್ದೆ. ಅವತ್ತಿಂದ ಅದಕ್ಕೆ ಮುಂಚೆ ನಾನ್ ವೆಜ್ ತಿಂದು ತಿಂತಿದ್ರು ಅವರು, ಈಶ್ವರ ವೇಷ ಹಾಕಿದ್ರು.
ಓಕೆ.
ಅಲ್ಲೇನೋ ಎಫೆಕ್ಟ್ ಆಯ್ತಾನೆ ಅವ್ರಿಗೆ, ಇಲ್ಲ ಬೇಡ ನಾನ್ ವೆಜ್ ಬೇಡ, shree manjunatha ಮೇಡಮ್ ಗೆಟಪ್ಪಲ್ಲಿ ಹ್ಞೂ ಅದು ನಾನ್ ವೆಜ್ ಬಿಟ್ಬಿಟ್ಟಲ್ಲ ಫುಲ್ಲು ಸಿಸ್ಟಮ್.
ಈಶ್ವರನ್ ಗೆಟಪ್ಪಲ್ಲಿ ಹಾಕಿದ್ಮೇಲೆ. ಈಗ ಅವ್ರು ಅಲ್ಲಿಂದ ಕಂಪ್ಲೀಟ್ ಬಿಟ್ಟೇ ಬಿಟ್ರಾ?
ಇಲ್ಲ, ಈ ಕ್ಯಾರೆಕ್ಟರ್ ಮಾಡುವಾಗ
ಸಿನಿಮಾ ಮುಗಿಯೋವರೆಗೂ
ಅಂತ ಹೇಳ್ಬಿಟ್ಟು ವೆಜ್ ಫುಲ್ ಮಾಡಿ ಆ ಥರ ಎಲ್ಲ ಸ್ವಲ್ಪ ಸಿಸ್ಟಮ್ ಮಾಡ್ಕೊಂಡು ಬಂದ್ವಿ. ಸೊ ಹೋದ್ವಿ ಹೋಟ್ಲಿಗೆ ಹೋದ್ವಿ, ಹೋಟ್ಲಿಗೆ ಕೂತ್ಕೊಂಡ್ಮೇಲೆ ಮಾತಾಡ್ಕೊಂತ ಆ ತೆಲುಗು ಪಿಕ್ಚರ್ ಒಂದು ರಿಲೀಸ್ ಆಗಿದೆ ಸಿಕ್ಸ್ಟೀನ್ಸ್ ಅಂತ, ಆ ಬಾಕ್ಸ್ ತರಿಸು, ಅದು ಸೂಪರ್ ಹಿಟ್ ಆಗಿದೆ ಅಂತೆ, ನಮ್ಮ ಪಿಕ್ಚರ್ ಫ್ಲಾಪ್ ಆಗಿದೆ, ಅದರಲ್ಲಿ ಏನಿದೆ ನೋಡೋಣ ಅದು. ಸೊ ಆವಾಗ ಡಿಸ್ಟ್ರಿಬ್ಯೂಟರ್ ಹುಡುಕ್ಬಿಟ್ಟು ನಾನು ಪಿಕ್ಚರ್ ಮಾಡೋಕ್ಕೆ ಕಾರಣನೂ ಚಿರಂಜೀವಿ ಅವರೇ.
ಓಕೆ, ಹಾಂ, ಓಕೆ.
ಅರ್ಥ ಆಯ್ತಾ? ಆ ತೆಲುಗು ಪಿಕ್ಚರ್ ಸೂಪರ್ ಹಿಟ್ ಆಗಿದೆ, ಅದು ಚಿಕ್ಕ ಹುಡುಗರು ಮಾಡಿದಾರಂತೆ, ಇದು ಸೂಪರ್ ಹಿಟ್ ಆಗಿದೆ, ಏನಿದೆ ಅದರಲ್ಲಿ ನೋಡೋಣ ತರಿಸು, ಬಾಕ್ಸ್ ತರಿಸು. ಸರಿ, ಅದನ್ನು ನಾವು ಬಾಕ್ಸ್ ಪ್ರೊಡ್ಯೂಸರ್ಗೆ ಹೇಳಿ ಅವ್ರಿಗೆ ಹೇಳಿ ಇವ್ರಿಗೆ ಹೇಳಿ ಬಾಕ್ಸ್ ತರಿಸಿದ್ವಿ ಬೆಂಗಳೂರಿಗೆ. ಪ್ರಸಾದ್ ಲ್ಯಾಬಲ್ಲಿ, ಇಲ್ಲಿ ಯಶವಂತಪುರ ಪ್ರಸಾದ್ ಲ್ಯಾಬಲ್ಲಿ ಪಿಕ್ಚರ್ ನೋಡಿದ್ವಿ. ರಾಘವೇಂದ್ರ ಅವರು, ಚಿರಂಜೀವಿ ಸಾರು, ಆಮೇಲೆ ಅಶ್ವಿನಿ ದತ್ತು, ಇನ್ಯಾರೋ ಇದ್ದರು, ಒಂದು ಐದಾರು ಜನ ಡೈರೆಕ್ಟರ್ ಬೀಗ ಯಾರೋ ಇದ್ದರು. ಸೊ ಎಲ್ಲರೂ ಪಿಕ್ಚರ್ ನೋಡಿದ್ವಿ ನೈಟ್ ಆರು ಗಂಟೆ ಶೂಟಿಂಗ್ ಮುಗೀತು, ಹಂಗೆ ಪಿಕ್ಚರ್ ನೋಡಿದ್ವಿ. ಚಿರಂಜೀವಿ ಅವರು ಅರ್ಧ ನೋಡ್ಬಿಟ್ಟು ಹೊರ್ಟೋಗ್ಬಿಟ್ರು.
ಮಿಕ್ಕಿದೆಲ್ಲ ನೀವು ನೋಡ್ಕೊಂಡು ಬನ್ನಿರಿ ಅಂದರು.
ಹ್ಞೂ
ಸರಿ, ಬೆಳಗ್ಗೆ ಸೆಟ್ಟಿಗೆ ಬಂದ್ವಿ. ಹೋದೆ ಏಟ್ರಿಯಾ ಹೋಟ್ಲಿಗೆ. ರಾತ್ರಿ ನಾನು ಹನ್ನೊಂದು ಹನ್ನೆರಡು ಗಂಟೆ ಆಗೋಯ್ತು.
ಹ್ಞೂ
ಬೆಳಗ್ಗೆ ಏಟ್ರಿಯಾ ಹೋಟ್ಲಿಗೆ ಹೋಗಿ ಅವ್ರನ್ನ ಕರ್ಕೊಂಡು ಮನೆ ಒಂದು ಶೂಟಿಂಗ್ ಬಂದ್ವಿ.
ಹ್ಞೂ
ಆವಾಗ ಅಲ್ಲಿ ಹೇಳಿದ್ರು, ಕನ್ನಡ ಅಟ್ಲೀಸ್ಟ್ ಸೆಕೆಂಡ್ ಹಾಫ್ ಹೆಂಗಿದೆ ಸಿನಿಮಾ ಅಂದರು. ಹೇಳಿದೆ ಈ ಥರ ಈ ಥರ ಈ ಥರ ಅಂತ.
ಹ್ಞೂ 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 ಹ್ಞೂ
ಸರ್, ಐದು ಜನ ಸೇರಿ ಒಂದು ಹುಡುಗಿನ ಲವ್ ಮಾಡ್ತಾರೆ, ನಿನ್ನ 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 ಜೊತೆ ಒಂದು ದಿವಸ ಇರಬೇಕು, ಒಂದು ಒಂದು ರಾತ್ರಿ ಇರಬೇಕು ಅಂತ ಆಸೆ ಪಡ್ತಾರೆ.
ಓಕೆ. ಹ್ಞೂ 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 ಓಕೆ.
ಐದು ಜನ ಸೇರ್ತಾರೆ ಈ ಥರ. ಕಾ ಓಹೋ ಪಂಚಪಾಂಡవులు ಅಂದರು.
ಹ್ಞೂ ಹ್ಞೂ ಹ್ಞೂ
ಹಾಂ, సో చాలా బాగుంది, కన్నడలో నువ్వు చేయి సినిమా ಅಂದರು.
ಹ್ಞೂ ಆ ಮಾತಲ್ಲಿ ಬಂತು.
ಅಲ್ಲಿ ಬಂತು, ನೀನು ಮಾಡು ಚೆನ್ನಾಗಿರುತ್ತೆ ಕನ್ನಡ ಮಾಡು ಅಂದರು.
ಓಕೆ. ಹಾಂ ಹಾಂ
నువ్వు చేయి కన్నడలో చేయి చాలా బాగుంటుంది, నువ్వు చేసే ಅಂದರು.
ಹ್ಞೂ
ಆವಾಗ ನಾನು ಅಲ್ಲಿವರೆಗೂ ನಾನೊಂದು ಅಂದರೆ ಆಸೆ ಇತ್ತು ಒಂದು, ಎಲ್ಲ ಕ್ಯಾರೆಕ್ಟರ್ಸ್ ಮಾಡ್ಕೊಂಡಿರೋಣ, ಅಲ್ಲ ಕ್ಯಾರೆಕ್ಟರ್ಸ್ ಮಾಡೋಣ ಅನ್ನೋ ಒಂದು ಫೀಲಿಂಗ್ ಇತ್ತು.
ಬಟ್ ಪುಷಿಂಗ್ ಯಾರೂ ಇರಿಲ್ಲ ನಿಮಗೆ, ಮಾಡಿಲ್ಲ. ಸೊ ಯಾವುದೋ ಒಂದು ಕ್ಯಾರೆಕ್ಟ್ರು ಸಿನಿಮಾ ಒಳಗಡೆ ಮೇಯ್ನ್ ಬೇಡ ಅಂತ.
ಕ್ಯಾರೆಕ್ಟರ್ ಮಾಡ್ಕೊಂಡು ಹೋಗೋಣ ಅಂತ, ಮೇಯ್ನ್ ಬೇಡ ಅಂತ ಕ್ಯಾರೆಕ್ಟರ್ ಮಾಡಿಸ್ಕೊಂಡು ಹೋಗೋಣ, ಫುಲ್ ಬ್ಯುಸಿ ಇದ್ದೀವಿ, ಎಲ್ಲ ನನ್ನ ಮೇಲಿದೆ ಇದೆಲ್ಲ ಅಂತ.
ಹ್ಞೂ ಹ್ಞೂ ಹೌದು ಹೌದು.
ಆವಾಗ ಅವ್ರು ಹೇಳ್ತಾರೆ, ಚಿರಂಜೀವಿ ಅವ್ರು ಹೇಳ್ಬಿಟ್ರಲ್ಲ ಅಂತ ಹೇಳ್ಬಿಟ್ಟು ನಂದು ಆವಾಗ ಹಿಂಗೆ ಹೋಗಿ ಮಿರರ್ ಮೇಲೆ ನಿಂತ್ಕೊಂಡ್ಬಿಟ್ಟಿದೆ. ನಾನು ಹೀ ಹೇಳ್ಬಿಟ್ರಲ್ಲ, ತಲೆ ಕೆಟ್ಟೋದು, ನಿದ್ದೆ ಬರಲಿಲ್ಲ ಅವತ್ತು.
ಹಾಂ, ಫುಲ್ಲು ತಲೆಗೆ ಹೋಯ್ತದು.
ಏ ನೀವು ಹಾಂ నువ్వు చేయ ಸಿನಿಮಾ ಬಾಗುಂటుంది ಅಂದ್ರಲ್ಲ, ತಲೆಗೆ ರಾಘವೇಂದ್ರ ಸರ್ ಹಂಗೆ ಅಂದರು.
ಹಾಂ,
ಏಯ್ ಕನ್ನಡದಲ್ಲಿ నువ్వు చేయ ಸಿನಿಮಾ ಅಂದರು.
ಓಕೆ, ಸೂಪರ್.
ದೊಡ್ಡ ರಾಘವೇಂದ್ರ ಸರ್ ಹೇಳ್ತಾ ಇದ್ದಾರೆ, ಇವ್ರು ಹೇಳ್ತಾರಲ್ಲ ಏನಂತ ನನಗೆ ನಿದ್ದೆ ಬರಲಿಲ್ಲ ಸರ್, ನಿದ್ದೆನೇ ಬರಲಿಲ್ಲ ದೇವರಣ್ಣ.
ಹಾಂ ಹ್ಞೂ ಹ್ಞೂ ಹ್ಞೂ
ಆಮೇಲೆ ಏನೋ ಮಾಡಿ ಅಮ್ಮನಿಗೆ ಹೇಳಿದೆ, ಅಮ್ಮ ಅಮ್ಮಗೆ ಹೇಳಿದೆ, ಏ ಅದು ಬೂತಲ್ ಸಿನಿಮಾ ಅದೇನು చేస్తావు ಅದು ಅಂದರೆ ಸೆಕ್ಸ್ ಪಿಕ್ಚರ್ ಥರ ಇದೆ ಅದು.
ಹ್ಞೂ ಹಾಂ, ಅವ್ರು ಒಪ್ಪಿಲ್ಲ. ಹಾಂ, ಅದೇ ಥರ ಇತ್ತು ಒಂದು ಸ್ವಲ್ಪ
ನಾವು shree manjunatha ಪಿಕ್ಚರ್ ಮಾಡ್ತಾ ಮಾಡ್ತಾ ಆ ಥರ ಸಿನಿಮಾ ಮಾಡೋದು.
ಭಕ್ತಿ. ಹೌದಲ್ಲ?
ಈ ನಾನು ಊಟಕ್ಕಿಲ್ಲದೆ ಇದ್ದರೂ ಪರವಾಗಿಲ್ಲ, ನಾನು ಪಿಕ್ಚರ್ ಮಾಡಲ್ಲ ಅಂದ್ರಮ್ಮ.
ಹಾಂ
ನನಗೆ ಆಸೆ ಬಂದ್ಬಿಡ್ತು ಆ ಪಿಕ್ಚರ್ ಮೇಲೆ.
ಹ್ಞೂ ಹ್ಞೂ ಹ್ಞೂ
ಮತ್ತೆ ನೋಡಿದೆ ನೋಡಿದೆ ನೋಡಿದೆ,
ಹ್ಞೂ ಅಂದ್ರೆ ಅಲ್ಲಿ ಇಟ್ಟಾಗೈತೆ.
ಸೂಪರ್ ಹಿಟ್ ಆಗೈತೆ.
ಹಾಂ
ಆಮೇಲೆ ನಾನು ಇಲ್ಲೊಬ್ಬ ಡೈರೆಕ್ಟರ್ನ ಹಿಡ್ಕೊಂಡೆ, ನಮ್ಮ ಎಮ್ ಡಿ ಶ್ರೀಧರ್ ಅಂತ, ಅವ್ನು ಅಸೋಸಿಯೇಟಾಗಿ ಮಾಡಿದ್ದೆ.
ಹ್ಞೂ ಹ್ಞೂ
ನಮ್ಮ ಸ್ನೇಹಲೋಕ ಪಿಕ್ಚರ್ ಮಾಡಿದ್ವಿ, ಅವ್ನು ಅಸೋಸಿಯೇಟ್ ಆಗಿದ್ದರು ಸರ್ ಎಮ್ ಡಿ ಶ್ರೀಧರ್.
ಹ್ಞೂ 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 ಹ್ಞೂ
ಅವರು ನನಗೆ ಚೆನ್ನಾಗಿ ಕ್ಲೋಸ್ ಇದ್ದರು. ಅವ್ರು ಕರ್ಕೊಂಡೋಗಿ ಬಾಗೇಪಲ್ಲಿ ಪಿಕ್ಚರಲ್ಲಿ, ಬಾಗೇಪಲ್ಲಿ ಇದ್ದಿಲ್ಲ, ಬಾಗೇಪಲ್ಲಿಲಿ ಒಂದು ಟೆಂಟಲ್ಲಿ ನಡೀತಾಯಿತ್ತು.
ಹ್ಞೂ ಹಾಂ
ಇಲ್ಲಿಂದ ಇಬ್ಬರು K S R T C bus ಹತ್ಬಿಟ್ಟು ಹೋಗಿ ಬಾಗೇಪಲ್ಲಿಗೆ ಹೋಗಿ ಪಿಕ್ಚರ್ ನೋಡಿಕೊಂಡು, ಆ ಟೇಪ್ ರೆಕಾರ್ಡ್ ಇತ್ತು ಅವಾಗ ಹಳೆ ಕಾಲದ್ದು, ಟೇಪ್ ರೆಕಾರ್ಡ್ ಆನ್ ಮಾಡಿ ಎಷ್ಟು ಸಲ ನಗ್ತಾರೆ ಜನ ಕ್ಯಾಚ್ ಮಾಡ್ಕೊಂಡ್ವಿ.
ಆ ಸಿನಿಮಾ. ಹಾಂ ಹಾಂ ಹಾಂ, ಕ್ಯಾಚ್ ಮಾಡಿದ್ದೀರ. ಹ್ಞೂ
ಅಷ್ಟು ಜನ ನಾವು ನೋಡಿದ್ವಿ, ನೂರೈವತ್ತು ಸಲ ನಗ್ತಾರೆ.
ಹ್ಞೂ ಹ್ಞೂ
ನಾನೇನು ಮಾಡಬೇಕು, ಇನ್ನೂರು ಸಲ ನಗಿಸ್ಬೇಕು, ಇದರಲ್ಲಿ ಇನ್ನೂ ಏನೇನು ಸೇರಿಸ್ಬೇಕು ಅಂತೇಳಿ ನಾನು ಹೊಸ ಹೊಸ ಐಟಮ್ಸ್ ಎಲ್ಲ ಉಪೇಂದ್ರದೆಲ್ಲ ಸೇರಿಸಿ ಮಿಕ್ಸ್ ಮಾಡಿ ಇನ್ನೂರು ಸಲ ನಗೋ ಥರ ಪಿಕ್ಚರ್ ಸ್ಕ್ರಿಪ್ಟ್ ಮಾಡಿ ರೆಡಿ ಮಾಡಿ ಸಾಂಗ್ ಇನ್ನೊಂದು ಎಕ್ಸ್ಟ್ರಾ ಸೇರಿಸಿ ತಿರುಪತಿ ತಿರುಮಲ ವೆಂಕಟೇಶ ಅದನ್ನು.
ಹಾಂ, ಓಕೆ, ಎಲ್ಲ ಮಿಕ್ಸ್ ಮಾಡಿದ್ವಿ. ಹ್ಞೂ ಓಕೆ. ಹ್ಞೂ ಹ್ಞೂ.
ತಿರುಪತಿ ತಿರುಮಲ ವೆಂಕಟೇಶ.
ಸೇರಿಸಿ ರೆಡಿ ಮಾಡಿಕೊಂಡು ಓಕೆ ಸೂಪರ್ ಹಿಟ್ ಆಗಬೇಕು ಅನ್ನೋ ಥರ ರೆಡಿ ಮಾಡಿದೆ.
ಹ್ಞೂ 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 ಓಕೆ.
ಸೊ ನಮಗೆ ಇನ್ಸ್ಪಿರೇಷನ್ ನನ್ನ ಫ್ರೆಂಡ್ಸ್ ಮಾಡೋಕ್ಕೆ ನಮ್ಮ ಬಾಸು ಚಿರಂಜೀವಿ ಅವರೇ, ಆ ಊರ ಇನ್ಸ್ಪಿರೇಷನಿಂದನೇ ಪಿಕ್ಚರ್ ಮಾಡಿದೆ.
ಹ್ಞೂ ಹ್ಞೂ
ರೆಡಿ ಆದಮೇಲೆ ಅವ್ರಿಗೆ ಬಾಕ್ಸ್ ತೊಗೊಂಡೋಗಿ ಬೆಂಗ್ ಹೈದರಾಬಾದಲ್ಲಿ ತೋರಿಸಿದೆ.
ನೋಡಿದ್ರಾ?
ನಾನು ತೋರಿಸಿದೆ, ಹೌದು ಸಾಯಿ ಕುಮಾರ್ ಸರ್, ನಾನು ಇಬ್ಬರು ಹೋಗಿದ್ದೆ, ಸಾಯಿ ಕುಮಾರ್ ಕರ್ಕೊಂಡ್ಬಂದೆ.
ಹ್ಞೂ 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 ಹ್ಞೂ
ಸೊ ತುಂಬ ಖುಷಿಪಟ್ಟರು, ಸಿಕ್ಕಾಪಟ್ಟೆ ಬ್ಲೆಸ್ಸಿಂಗ್ ಕೊಟ್ಟರು.
ಹ್ಞೂ
ಸೊ ಅವ್ರ ಆಶೀರ್ವಾದದಿಂದ ಹಂಗೇ ನಡ್ಕೊಂಬಂದೆ. ನನ್ನ ನನ್ನ vaastu ಮಿಸ್ಟೇಕ್ ಇವಾಗ ನಾನು ಹೇಳ್ತೀನಿ, ನನ್ನ ವಾಸ್ತುಗಳು ಸರಿ ಇರಲಿಲ್ಲ.
ಅಂದರೆ ನಿಮ್ಮ ಜಾಗ, ನೀವು ಇದ್ದಿದ್ದ ಜಾಗ.
ನನ್ನ ಹೌದು ಹೌದು ನಾನಿರೋ ಸ್ಥಾನಬಲ ಚೆನ್ನಾಗಿರಲಿಲ್ಲ, ನಮ್ಮ ಅಮ್ಮ ಇರೋ ಸ್ಥಾನಬಲ ಚೆನ್ನಾಗಿರಲಿಲ್ಲ, ನಾವು ತೊಗೊಂಡಿದ್ದ ಆಫೀಸ್ ಚೆನ್ನಾಗಿರಲಿಲ್ಲ.
ಹ್ಞೂ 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 ಹ್ಞೂ
ಹೆಂಗೆ ಡೌನ್ಫಾಲ್ ಆದ ಆದ್ವಿ ಅಂದರೆ, shree manjunatha picture super hit, ಪ್ರೊಡ್ಯೂಸರ್ಗೆ ಆರು ಏಳು ಕೋಟಿ loss.
ಹ್ಞೂ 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 ಅಂದರೆ ಸಿನಿಮಾ ಹಂಗೆ ಓಡಿದ್ರು ಕೂಡ loss.
ಓ ಸಿನಿಮಾ ಹೊಡೆದ್ರೆ ನಮಗೆ loss.
ಓಕೆ.
ನಾವಿರೋ ಆಫೀಸ್ ಚೆನ್ನಾಗಿರಲಿಲ್ಲ, ಅಲ್ಲಿಂದ ಡೌನ್ಫಾಲ್ ಆದ್ವಿ.
ಹ್ಞೂ ಹ್ಞೂ
ಬಿದ್ದು ಬಿದ್ದು ಕೆಳಗಡೆ ಬಿದ್ದು ಲಾಸ್ಟಿಗೆ ಏನಂದರೆ ಆಫೀಸ್ ಖಾಲಿ ಮಾಡಿ, ಮನೆ ಖಾಲಿ ಮಾಡಿ, ಊರು ಬಿಟ್ಟು ಹೋಗೋ ಪರಿಸ್ಥಿತಿ ಬಂದ್ಬಿಡ್ತು. ಹೈದ್ರಾಬಾದ್ಗೆ ಹೋಗೇ ಬಿಟ್ಟರು ಅವರು, ಊರು ಬಿಟ್ಟು.
ಅಂದರೆ ಇಲ್ಲಿ ಫುಲ್ಲು ಅಂದರೆ
ಫುಲ್ ಎಲ್ಲ ಶಟ್ ಡೌನ್ ಎಲ್ಲ ಫುಲ್ಲು. ಹಂಗೆ ಆ ರೇಂಜಿಗೆ ಇದ್ದವರು ಇಪ್ಪತ್ತೈದು ಪಿಕ್ಚರ್ ಮಾಡಿ, ನಮ್ಮೂರು ಮಂದಾರವೇ, ಅಮೃತ ವರ್ಷಿಣಿ, ಪ್ರೇಮರಾಗ ಗೆಳತಿ, ಯಾವುದೋ ಒಂದೇ ಮಾತ್ರ, ಅಂಬರೀಷನ್ ಜೊತೆ ನಾಲ್ಕು ಪಿಕ್ಚರ್ ಮಾಡಿದ್ದೀವಿ, ಹಾಂ ನಿಶಬ್ದ, ಹಾಂ ನವಶ ನವಶಕ್ತಿ, ಎಷ್ಟು ಪಿಕ್ಚರ್ ಮಾಡಿರೋದು.
ಹ್ಞೂ ಹ್ಞೂ ದೊಡ್ಡ ದೊಡ್ಡ ಸಿನಿಮಾ. ಹ್ಞೂ ಹ್ಞೂ ಹ್ಞೂ
ಅಂಥ ಪ್ರೊಡ್ಯೂಸರು ಶಟ್ ಡೌನ್ ಮಾಡಿ ಹೈದ್ರಾಬಾದ್ಗೆ ಹೋಗ್ಬಿಟ್ಟು ಹಂಗಾಗೋಯ್ತು ಪರಿಸ್ಥಿತಿ, loss ಆಗೋಯ್ತು.
ಮನೆಗೆ ಹೋಗಂಗಾಯಿತು ಅಂದರೆ ಕಂಪ್ಲೀಟ್ loss ಆಯಿತು. ಹ್ಞೂ
ಅದೇ ಟೈಮಲ್ಲೇ loss ಆಗಿದ್ದು, ಮಂಜುನಾಥ ಪಿಕ್ಚರ್ ರಿಲೀಸ್ ಆದಮೇಲೆ loss ಆಯಿತು. ಅವಾಗ ನನ್ನ ತಲೆ ಇರೋದು ಖಾಲಿ ಇದ್ದೀನಿ, ಏನು ಮಾಡೋದು ಈಗ ಅಂತ. ನಾನು ಹೋಗಿದ್ದೆ ಎರಡು ಲಕ್ಷ ರೂಪಾಯಿ ಸಾಲ ಮಾಡಿ ಎಲ್ಲೋ ರೈಟ್ಸ್ ತಗೊಂಬಂದೆ, ಫ್ರೆಂಡ್ಸ್ ಪಿಕ್ಚರ್ ಪಿಕ್ಚರ್ ನಮ್ಮ ಫ್ರೆಂಡ್ಸ್ ಪಿಕ್ಚರ್ನ ತೆಲುಗಲ್ಲಿ ರೈಟ್ಸ್ ತಗೊಂಬಂದೆ, ಸಿಕ್ಸ್ಟೀನ್ಸ್ ಪಿಕ್ಚರ್ ತಗೊಂಬಂದು ಇಲ್ಲಿ ನಾನು ಪಿಕ್ಚರ್ ಮಾಡಿ ನಾನು ಸಕ್ಸಸ್ ಆಗಿ ಇಲ್ಲಿ ಒಂದು ವರ್ಷ ಅಮ್ಮ ಇರಲಿಲ್ಲ, ಇಲ್ಲಿ ಹೋದ್ರೆ ಬಿಟ್ಟು ಹೈದರಾಬಾದ್ ಎಲ್ಲ ಕೇಸುಗಳು, ಕೋರ್ಟು ಕಚೇರಿ ಎಲ್ಲ ಒಂದು ಇಪ್ಪತ್ತು ಮೂವತ್ತು ಕೇಸು, ಎಲ್ಲ ಕಡೆ ಸಾಲ ತಗೊಂಡಿರೋರ್ಗೆ ವಾಪಸ್ ಕೊಡೋಕ್ಕಾಗಿಲ್ಲ, ಎಲ್ಲ ಪ್ರಾಬ್ಲಮ್ ಆಗೋಯ್ತು.
ಹ್ಞೂ ಸೊ ಆ ಸಿಕ್ಸ್ಟೀನ್ತ್ ಸಿನಿಮಾ ಏನು ಆ ರೈಟ್ಸ್ ತೊಗೊಂಡಿದ್ದು. ಹ್ಞೂ ತುಂಬ ರಿಸ್ಕು. ಹ್ಞೂ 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 ತುಂಬ ರಿಸ್ಕ್ ಜಾಬ್ ಅದು.
ಅದೇ ಟೈಮಲ್ಲಿ ಒಂದೇ ಮಾತ್ರ ಒಂದು ಪಿಕ್ಚರ್ ರಿಲೀಸ್ ಮಾಡಿದ್ವಿ, ಅದರಲ್ಲಿ loss ಆಯಿತು, ಅದರಲ್ಲಿ ಫುಲ್ loss ಆಗೋಯ್ತು.
ಓಕೆ. ಹ್ಞೂ ಹ್ಞೂ
ಒಂಬತ್ತು ಜನ ಹೀರೋಗಳು ಅದರಲ್ಲಿ. ಸೊ ರವಿತೇಜ ಎಲ್ಲ ಅದರಲ್ಲೆಲ್ಲ ಆ್ಯಕ್ಟ್ ಮಾಡೋರು ಅದರಲ್ಲಿ.
ಬಂದಿದ್ದಾರೆ ಅದರಲ್ಲಿ.
ಹ್ಞೂ ಇಲ್ಲಿಗೆ ಒಂದೊಂದು ಲಕ್ಷ ಅವಾಗ ರೆಮ್ಯುನರೇಷನ್ ಅಷ್ಟೇ,
ಅಂದರೆ ಅದು ದೊಡ್ಡ ಅಮೌಂಟ್ ಅಲ್ವಾ ಅದು ಆಗ?
ಆಗ ದೊಡ್ಡ ಅಮೌಂಟ್ ಒಂದು ಲಕ್ಷ ಎರಡು ಲಕ್ಷ.
ಹಾಂ.
ಸೊ ಹಂಗೆ ತುಂಬ ಕಷ್ಟಪಟ್ಟು ಬಿದ್ದು ಶಾ vaastu ಸರಿ ಇಲ್ಲ ಅಂತ ನಾನು ಹುಡುಕಾಡಿದ್ದೆ, ರಿಸರ್ಚ್ ಮಾಡಿದ್ದೆ. ಅಲ್ಲಿ ಏನಕ್ಕೆ ನಾವು ಇಷ್ಟು ಚೆನ್ನಾಗಿದ್ದವರು, ಈ ರೇಂಜಲ್ಲಿದ್ದವರು, ಚಿರಂಜೀವಿ ನೆಕ್ಸ್ಟ್ ರಜನಿಕಾಂತ್ ಡೇಟ್ ಕೊಡ್ತೀನಿ ಅಂತ ಹೇಳಿದರು, ಆ ರೇಂಜಿಗೆ ಇದ್ದವ್ರು ನಾವು.
ಹ್ಞೂ ಅಂದರೆ ನೆಕ್ಸ್ಟ್ ಅವ್ರಿಗೆ ಒಂದು ಸಿನಿಮಾ ಮಾಡೋ ಒಂದು ಪ್ಲ್ಯಾನ್ ಇತ್ತು.
ಹೌದೌದು ಪ್ಲಾನ್ ಇತ್ತು. ಆ ರೇಂಜಲ್ಲಿ ಇದ್ದವರು ನಾವು ಯಾಕೆ ಬಿದ್ದೋದ್ವಿ ಕೆಳಗಡೆಗೆ?
ಹ್ಞೂ
ಏನು ತಪ್ಪಿದೆ ನಮ್ಮಲ್ಲಿ? ಕೆಲಸ ಮಾಡ್ತಾಯಿದ್ದೀವಿ, ನಿಷ್ಠೆಯಿಂದ ಇದ್ದೀವಿ, ಭಕ್ತಿ ಇದೆ, ಭಕ್ತಿ ಇದೆ, ಎಲ್ಲ ಇದೆ, ಯಾಕೆ ಬಿದ್ದೋದ್ವಿ, ಏನಾಯಿತು?
ಹ್ಞೂ ಹಾನೆಸ್ಟ್ ಆಗಿದ್ದೀವಿ, ಹೌದು. ಹ್ಞೂ
shree manjunatha ಅನ್ನೋ ಪಿಕ್ಚರ್ನ ಮಾಡಿ ನಾವು ಯಾಕೆ ಈ ಕೆಳಮಟ್ಟಕ್ಕೆ ಬಂದ್ವಿ? ಐದೈದು ಸಾವಿರಕ್ಕೂ ಒದ್ದಾಟ, ಮಾತ್ರೆಗೆ ಕಾಸಿಲ್ಲ.
ಐದು ಅಬ್ಬಬ್ಬ ಅಷ್ಟು.
ಹೌದು, ಈ ರೇಂಜ್ಗೆ ಆ ಮನೆ ಬಾಡಿಗೆ ಕಟ್ಟಿಲ್ಲ, ಬೀಗ ಹಾಕ್ಬಿಟ್ರು.
ಹ್ಞೂ
ಆಫೀಸ್ ಬೀಗ ಹಾಕ್ಬಿಟ್ರು, ಆಫೀಸ್ ಬೇರೆಯವ್ರಿಗೆ ಸಿಕ್ಕಾಪಟ್ಟೆ ಕಣ್ಣೀರೆಲ್ಲ ಹತ್ತು ಬಿಟ್ಟಿದ್ದೀವಿ, ಏನಿಲ್ಲ.
ತುಂಬ ಒಂದು ಕಣ್ಣೀರು ಬರೋ ಒಂದು ಇದು ಇದು ಅಲ್ವಾ ಸರ್ ಇದು?
ಆಫೀಸ್ ಕ್ಲೋಸ್ ಮಾಡಿಬಿಟ್ರೆ ಬೇರೆ ಯಾರಿಗೋ ಕೊಡಬೇಕಾಗಿ ದುಡ್ಡು, ಅವ್ರು ಬಂದು ಆಫೀಸ್ ಲಾಕ್ ಮಾಡಿಕೊಂಡ್ರು.
ಹಾಂ.
ಇನ್ಯಾರಿಗೋ ಕೊಡ್ಬೇಕಾದ್ರೆ ಬಾಡಿಗೆ ಕೊಟ್ಟಿಲ್ಲ, ಬೀಗ ಹಾಕಿದ್ರು. ಬಾಡಿ ಮನೆ ಮಕ್ಕಳನ್ನೆಲ್ಲ ಕರ್ಕೊಂಡೋಗಿ ಇನ್ನೆಲ್ಲೋ ಬೇರೆ ಇನ್ನೊಂದು ಕಡೆ ಇಟ್ಬಿಟ್ಟು ರಿಲೇಷನ್ ಮನೇಲಿ ಇಟ್ಟು ಇವರು ಹೈದ್ರಾಬಾದ್ಗೆ ಹೋಗ್ಬಿಟ್ರು.
ಅಯ್ಯೋ.
ಆವಾಗ ನಾನು ಏನು ಮಾಡಬೇಕು ಗೊತ್ತಾಗಲಿಲ್ಲ ನನಗೆ, ಏನು ಆಗ್ತಾಯಿದೆ ಇದು ಏನು ಅಂತ ಗೊತ್ತಿಲ್ಲ.
ಹ್ಞೂ ಹ್ಞೂ
ಆವಾಗ ನಾನು ರಿಸರ್ಚ್ ಮಾಡಿ, ಅಂದರೆ ಯಾರನ್ನ ಕೇಳಿ ನನಗೆ ಬೆ ತುಮಕೂರು ಗಾಯತ್ರಿ ಥಿಯೇಟ್ರ್ ಓನರ್ ಒಬ್ಬರು vaastu ಅವ್ರನ್ನೊಬ್ರು ಕರ್ಕೊಂಬಂದರು ನಮಗೆ.
ಹ್ಞೂ ಹ್ಞೂ ಹ್ಞೂ
vaastu ಅವ್ರನ್ನ ಕರ್ಕೊಂಬಂದು, ನೀವಿರೋ ಮನೆ ಚೆನ್ನಾಗಿಲ್ಲ, ತುಂಬ
ಸೊ ಎಲ್ಲ loss ಆದಮೇಲೆ ನೋಡ್ಕೊತಾ ಇದ್ದೀರಾ,
ಎಲ್ಲ loss ಸುಟ್ಕೊಂಡು ಕೈ ಸುಟ್ಕೊಂಡು ಹೆಸರು ಹಾಳಾಯಿತು, ದುಡ್ಡು ಹಾಳಾಯಿತು, ಎನರ್ಜಿ ಹಾಳಾಯಿತು, ವಯಸ್ಸು ಹಾಳಾಯಿತು, ಎಲ್ಲ ಹಾಳಾದ ಮೇಲೆ ನೋಡ್ಕೊಳ್ಳೋದೇ vaastu.
ಸಾಲ ಮಾಡ್ಕೊಂಡಾದ್ಮೇಲೆ. ಹ್ಞೂ ಹ್ಞೂ ಕಷ್ಟ ಬರೋಗಂಟ ಅದು ಕಾಣಿಸಿಲ್ಲ.
ಬಿದ್ದ ಮೇಲೆ ಕಾಣಿಸಲ್ಲ, ದುಡ್ಡಿದ್ದಾಗ ಕಾಣಿಸೋದೇ ಇಲ್ಲ vaastu.
ಹ್ಞೂ ಹ್ಞೂ
ನಮ್ಮ ಮನೆ ನಮ್ಮ ಆಫೀಸ್ಗೆ ಯಾರನ್ನ ಯಾರನ್ನ ಬಂದರೆ vaastu ಅವ್ರು ಓಡಿಸ್ಬಿಡ್ತಿದ್ದೆ ನಾನೇ. ಇವತ್ತು ನಾನೇ vaastu ಹೇಳೋ ಪರಿಸ್ಥಿತಿಗೆ ಬಂದಿದ್ದೀನಿ.
ಸೊ ಆ ಥರ ಟರ್ನ್ ಆಯಿತು.
ಇಲ್ಲ ಇಲ್ಲ, ಟರ್ನ್ ಅಲ್ಲ, ವಾಸ್ತವಾಂಶ.
ಹ್ಞೂ
ಪ್ರಕೃತಿಗೆ ವಿರುದ್ಧವಾಗಿ ನೀನು ಇರಬಾರ್ದು, ಇಲ್ಲಿ
ಹರಿಯೋ ನೀರಿಗೆ ಅಡ್ಡವಾಗಿ ಹೋಗಬಾರ್ದು, ಸುಮ್ಮನೆ ನಿಂತ್ಕೊಂಡ್ರು ಇದರಲ್ಲಿ ಹೋಗ್ಬಿಡ್ತೀವಿ ಹರಿತಾ ಇದ್ದಾಗ.
ಬಾರ್ದು, ಹೋಗಬಾರ್ದು, ಹೋಗ್ಬಿಡ್ತೀವಿ.
ಹ್ಞೂ
ಪ್ರಕೃತಿನೇ ಪ್ರಕೃತಿಗೆ ವಿರುದ್ಧವಾಗಿ ನೀನು ಮನೆ ಕಟ್ಟಿದ್ರೆ ನೀನು ಔಟ್.
ಸೊ ಈ ಒಂದು vaastu ಎಷ್ಟು ಇಂಪಾರ್ಟೆಂಟ್ ಐತೆ, ಹೆಂಗೆ ನೀವು vaastu ಫೀಲ್ಡ್ಗೆ ಇವಾಗ ನೀವು ಡೈರೆಕ್ಟಾಗಿ ಬಂದಿದ್ದೀರಾ, ಸಾಕಷ್ಟು ಕೆಲವೊಂದಷ್ಟು ವಿಡಿಯೋಗಳು ಮಾಡ್ತಾ ಇದ್ದೀರಾ.
ಹ್ಞೂ
ಸೊ ಇದ್ರ ಬಗ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾವು ಮಾತಾಡೋಣ.
ಖಂಡಿತ.
ಸೊ ವೀಕ್ಷಕರೇ, freinds vaasu ಅವರು ಸಿನಿಮಾ ಫೀಲ್ಡು, ಸಿನಿಮಾದಲ್ಲೂ ಕೂಡ ಏರಿಳಿತ, ಅಪ್ ಆ್ಯಂಡ್ ಡೌನ್ಸ್ ಎಲ್ಲ ನೋಡಿದ್ದಾರೆ. ಸಕ್ಸಸ್ಸು ನೋಡವ್ರೆ, ಫೇಲ್ಯೂರು ನೋಡವ್ರೆ, ದುಡ್ಡು ಕೈ ತುಂಬ ದುಡ್ಡು ನೋಡ ನೋಡವ್ರೆ, ಸಾಲನೂ ಅದನ್ನು ನೋಡಿ ಆ ಅನುಭವಗಳು ತುಂಬ ಒಂದು ಕಣ್ಣೀರ ಇರೋವಂಥ ಕೆಲವೊಂದಷ್ಟು ವಿಚಾರಗಳು.
ಸಾಲ ಅಂದರೆ ನಾನು ಸಾರಿ ಇಂಟ್ರಪ್ಟ್ ಆದೆ.
ಹಾಂ, ಹೇಳಿ ಹೇಳಿ ಸರ್.
ಸಾಲ ಅಂದರೆ ಹಂಗಿಂಗೆಲ್ಲ, ಕೋರ್ಟ್ ಪಕ್ಕದಲ್ಲೇ ಮನೆ ಮಾಡಿಕೊಂಡು ರೂಮ್ ಮಾಡ್ಕೊಂಡು ಇದ್ದೀವಿ.
ಹ್ಞೂ
ಬೆಳಗ್ಗೆ ಇದ್ದರೆ ಹತ್ತು ಗಂಟೆ ಕೋರ್ಟು, ಐದು ಗಂಟೆವರೆಗೂ ಅಲ್ಲೇ ಇರಬೇಕು.
ಹ್ಞೂ
ಮತ್ತು ನಾಳೆ ಬೆಳಗ್ಗೆ, ಯಾಕಂದರೆ ತುಂಬ ದೂರ ಮನೆ ನಮ್ದು ಇದ್ದಿದ್ದು.
ಅಂದರೆ ಅಷ್ಟು ಕೇಸುಗಳು,
ಬರೋ ಬರೋ ಅಷ್ಟು ಕೇಸಿತ್ತು, ಡೈಲಿ ಒಂದು ಕೇಸು,
ಬೇರೆ ಕೆಲಸನೇ ಇಲ್ಲ, ಬರೀ ಕೇಸ್ ಅಟೆಂಡ್ ಮಾಡೋದೆ.
ಬೇ ಬರೀ ಕೇಸೇ ಒಂದು. ನಾವು ಹತ್ತು ವರ್ಷ ಕೋರ್ಟ್ ಅಲ್ದಿದ್ದೀವಿ, ಹತ್ತು ವರ್ಷ court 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 court,
ಬಾಬಾ, ನರಕ ಆಯ್ತಲ್ಲ ಸರ್ ಜೀವನ.
ನರಕ ಅರೆಸ್ಟು.
ಹ್ಞೂ
ಎರಡು ಸರಿ ಅರೆಸ್ಟ್ ಆದರು ನಮ್ಮ ತಾಯಿಯವರು.
ಅಯ್ಯೋ.
ಅವ್ರು ತೀರ್ಕೊಂಡಿದ್ದೆ ಅವರು ಅವ್ರು ತೀರ್ಕೊಂಡಿದ್ದೇನೆಂದರೆ shree manjunatha ಅಂತ ಒಳ್ಳೆ ಪಿಕ್ಚರ್ ಮಾಡಿ ಏನೋ ಸಾಲ ಆಗಿ ಅವ್ರು ತೀರ್ಕೊಂಡ್ರು.
ಹ್ಞೂ ಹ್ಞೂ
ಅವ್ರು ತೀರ್ ಅವ್ರು ತೀರ್ ಕೈ ಕೈ ಹಿಡಿಬೇಕಾಗಿತ್ತು.
ಅಂಥ ಸಿನಿಮಾ ಅವ್ರಿಗೆ ಕೈ ಹಿಡಿಬೇಕಾಯಿತು ದೈವದ್ದು.
ಬಟ್ ಅವ್ರು ತೀರ್ಕೊಂಡ ಮೇಲೆ ನಾನು ಹೆಚ್ಚು ಎಚ್ಚರಿಸ್ಕೊಂಡೆ, ಏನಕ್ಕೆ ಇವ್ರು ತೀರ್ಕೊಂಡ್ರು, ಯಾಕೆ ಇಷ್ಟೊಂದು ಸಾಲ ಆಯ್ತು ನಮಗೆ, ಯಾಕೆ ನಾವು ಇಲ್ಲಿ ಹಳ್ಳದಲ್ಲಿ ಬಿದ್ದಿದ್ದೀವಿ.
ಹ್ಞೂ ಅಂದರೆ ಪ್ರತಿಯೊಂದು ಹಂತಗಳು ನೀವು ಕಣ್ಣಾಗಿ ನೋಡಿದ್ದೀರ ಅವ್ರ ಜೊತೆಗಿದ್ದು.
ನಾನು ಕಣ್ಣಾಗ ನೋಡಿದ್ದೀನಿ. ಆಮೇಲೆ ಎಲ್ಲ ಲೆಕ್ಕ ಹಾಕೊಂಬಂದ್ವಿ, ನಾವು ಯಾವ ಆಫೀಸಲ್ಲಿದ್ದಾಗ ದುಡ್ಡು ಮಾಡಿದ್ವಿ, ಯಾವ ಆಫೀಸಲ್ಲಿದ್ದಾಗ ನಾವು ಫ್ಲಾಪ್ ಆದ್ವಿ, ಯಾವುದು ಸಕ್ಸಸ್ ಆಯಿತು, ಯಾವುದು ಫೈಲ್ಯೂರ್ ಆಯಿತು, ಮನೆ ಯಾವುದು, ಇದೆಲ್ಲ ರಿಸರ್ಚ್ ಮಾಡಿದೆ ನಾನು.
ಹ್ಞೂ ಹ್ಞೂ
ಹತ್ತು ವರ್ಷ ಏನು ಕೆಲಸ ಇಲ್ಲ,
ಅಂದರೆ ನಿಮ್ಮ ಜೀವನ ನೀವು ಮತ್ತೆ ವಾಪಸ್ಸು ರಿವೈಂಡ್ ಮಾಡಿ ಚೆಕ್ ಮಾಡಿದ್ದೀರಾ, ಏನಕ್ಕೆ ಇದು ಆಯಿತು ಅಂದರೆ ರಿವೈಂಡು ಎಲ್ಲೆಲ್ಲಿ ನೀವು ಏನೇನು ಮಾಡಿದ್ದೀರಾ ಫುಲ್ಲು ಅವಾಗ ಅದ್ರದ್ದು ಲಿಸ್ಟ್ ಎತ್ಕೊಂಡು ನೋಡಿದ್ರಿ.
ವಾಪಸ್ ಹೋಗಿ ಎಲ್ಲ ರಿಮೈಂಡ್ ಮಾಡ್ಕೊಂಡಿದ್ದೀನಿ. ಹೌದು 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 ಲಿಸ್ಟ್ ತಗೊಂಡು ಆ ಮನೆ ಹೆಂಗಿತ್ತು, ಈ ಮನೆ ಹೆಂಗಿತ್ತು, ಆ ಮನೆ ಯಾಕೆ ಹಿಂಗಿತ್ತು, ಎಲ್ಲಿ ನಾನು ಸಕ್ಸಸ್ ದುಡ್ಡು ಎಲ್ಲಿ ಮಾಡಿದ್ವಿ, ಬರೀ ಹೆಸರು ಎಲ್ಲಿ ಬಂತು ಪಿಕ್ಚರು, ಕೆಲವು ಪಿಕ್ಚರ್ಗೆ ದುಡ್ಡು ಬಂತು, ಹೆಸರು ಹೆಸರು ಬಂದಿಲ್ಲ,
ಹ್ಞೂ ಹ್ಞೂ ಹಾಂ, ಕೆಲವುದರಲ್ಲಿ ಹೆಸರು ಮಾಡೈತೆ, ದುಡ್ಡು ಬಂದಿಲ್ಲ.
ಹೆಸರು ಮಾಡಿದ್ರೆ ದುಡ್ಡು ಬಂದಿಲ್ಲ.
ಸೊ shree manjunatha ಸಿನಿಮಾ ನಮ್ಮ ಕನ್ನಡದಲ್ಲಿ ಅದು ಅದು ದೈವದ್ದು ವಿಚಾರಕ್ಕೆ ಸಂಬಂಧಪಟ್ಟಂತೆ, ಅದರಲ್ಲೂ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಆ ಹೆಸರನ್ನೇ ಇರೋದ್ರಿಂದ ತುಂಬಾ ಒಂದು ಫ್ಯಾಮಿಲಿ ಆಡಿಯನ್ಸು ತುಂಬಾ ಇಷ್ಟಪಟ್ಟು ನೋಡಿದ ಸಿನಿಮಾ.
ಹೌದು, ಯಾರೂ ತೆಗಿಯೋಕ್ಕಾಗಲ್ಲ. ಹೌದು ಹೌದು ಹೌದು
ಇವತ್ತಿಗೂ ಅದು ಸಿ ಟಿ ವಿಗಳಾಗ ಎಲ್ಲಾದರೂ ಬಂದರೆ, ಎಲ್ಲಾದರೂ ಸಿಕ್ಕಿದ್ರೆ ಅದನ್ನ ಕಂಪ್ಲೀಟ್ ನೋಡ್ತಾರೆ.
ವರ್ಷಕ್ಕೆ ಮೂರು ಸಲ ನಾಲ್ಕು ಸಲ ಹಾಕೇ ಹಾಕ್ತಾರೆ ಪಿಕ್ಚರ್.
ಸೊ ಅಂಥ ಸಿನಿಮಾ ಮಾಡಿ ಫೇಲ್ಯೂರ್ ಆಯಿತು ಜೀವನ ಅಂದರೆ ಕಷ್ಟ.
ಮಾಡಿ ಫೈಲ್ಯೂರ್ ಆಯಿತು, ದುಡ್ಡಿಲ್ಲ, ಕೋರ್ಟ್ ಅಲಿತಾ ಇದ್ದೀವಿ, ಜೈಲಿಗೆ ಹೋಗಿದ್ದೀವಿ ಅಂದರೆ ಏನಕ್ಕೆ ಅನ್ನೋದು ಕ ರಿಸರ್ಚ್ ಮಾಡಿ ನಾನು vaastu ಹಿಡ್ಕೊಂಡ್ರೆ.
ಹ್ಞೂ
ಸುಮ್ಮ ಸುಮ್ಮನೆ ನನಗೇನು ಕೆಲಸ ಇಲ್ದಿರಲ್ಲೋ, ಇಲ್ಲಾಂದರೆ ನನಗೇನು ಬೇರೆ ಕೆಲಸ ತುಂಬ ಇದ್ದಾವೆ, ನಮ್ಮ ಥರ ಬೇರೆಯವರು ಅಲಿಬಾರ್ದು, ನಮ್ಮ ಥರ ಬೇರೆಯವರು ಒದ್ದಾಡಬಾರ್ದು.
ಹ್ಞೂ
ಲೈಫ್ ಇರೋದು ತುಂಬ ಕಡಿಮೆ, ಶಾರ್ಟ್ ಪೀರಿಯಡು, ಇಪ್ಪತ್ತು ಇಪ್ಪತ್ತು ವರ್ಷ ಮೂವತ್ತು ವರ್ಷ ಲೈಫು.
ಕಡಿಮೆನೇ ಏಜು. ಆ ಯೌವನದಲ್ಲಿ ನಾವು ಏನೋ ಒಂದು ಮಾಡಬೇಕು, ಆ ಟೈಮ್ನಲ್ಲಿ ಯಾಮಾರಿ ಹಾಳಾದರೆ ವಯಸ್ಸಾದ ಮೇಲೆ ಏನು ಮಾಡೋಕ್ಕೂ ಆಗಲ್ಲ,
ಹಾಂ, ನಿನಗೆ ಹೋಯ್ತು ಹೋಯ್ತು ಹೋಯ್ತು, ಜೀವನ ಸರ್ವನಾಶ ಆಗ್ಬಿಡುತ್ತೆ.
ಕಷ್ಟ ಆಗುತ್ತೆ.
ನಾನು ಯೂತ್ಗೆಲ್ಲ ಅವ್ರಿಗೂ ಅವ್ರಿಗೋಸ್ಕರ ನಾನು ಹೇಳ್ತಾ ಇರೋದು vaastu.
ಸೊ ನೆಕ್ಸ್ಟ್ ಎಪಿಸೋಡಲ್ಲಿ ಸೊ ಕಂಪ್ಲೀಟ್ ಆ ಒಂದು ಸ್ಟ್ರಗಲ್ನಿಂದ ಆಚೆ ಹೆಂಗೆ ಬಂದಿದ್ದೀರಿ ಮತ್ತು ಈಗ ಯಾವ ಲೈನಲ್ಲಿ ಇದ್ದೀರಾ ಅದ್ರ ಮಾತಾಡೋಣ.
Thank you.
So ವೀಕ್ಷಕರೇ, ಮಿಸ್ ಮಾಡದೆ ನೆಕ್ಸ್ಟ್ ವೀಡಿಯೋಗಳು ನೆಕ್ಸ್ಟ್ ಎಪಿಸೋಡಲ್ಲಿ ನೋಡ್ತಾವೆ. ನಮಸ್ಕಾರ.